ಲಾಸ್ಟ್ ಕ್ವೆಶನ್, ನೀವು ಮನೆಯಲ್ಲಿ ಹೊರ ಅಂದರೆ ಮನೇಲಿ ಇರಬೇಕಾದ್ರೆ ಈಚೆ ಕಡೆ ಟ್ರಾಲರ್ಸ್ ಎಲ್ಲ, ಅಂದರೆ ನಮಗೆ ಒಂದು ಬ್ಯೂಟಿ ಮನೇಲಿ ಇದ್ದಾರೆ ಅಂದರೆ ಅದು anusha rai ಅಂತ ಎಲ್ಲ ತುಂಬ ಟ್ರಾಲ್ ಮಾಡ್ತಾ ಇದ್ರು. ಹಾಗೆ ದರ್ಶನ್ ಫ್ಯಾನ್ಸ್ ಕೂಡ ನಿಮ್ಮನ್ನ ಟ್ರಾಲಲ್ಲಿ ತುಂಬಾನೇ ಮೆರೆಸ್ತಾ ಇದ್ರು. ಏನು ಹೇಳ್ತೀರಾ ಟ್ರಾಲರ್ಸ್ಗೆ? ಸಪೋರ್ಟ್ ಮಾಡಿದ್ದು ಜಾಸ್ತಿ ಅಂದರೆ ಟ್ರಾಲರ್ಸ್ ಅಂತಾನೆ ಹೇಳ್ಬೋದು.
ಎಕ್ಸಾಕ್ಟ್ಲಿ, ನಾನು ಆಚೆ ಬಂದಾಗ ಒಂದೊಂದು ನನ್ನ ಟ್ಯಾಗ್ಸ್ನ ನೋಡ್ತಿದ್ದೆ, ಇನ್ಸ್ಟಾ ಟ್ಯಾಗ್ಸ್, ಒಂದೊಂದು lines it was like wow ಅನ್ನೋ ಥರ ಇರ್ತಾ ಇತ್ತು. And I was so happy. And ಬರೀ ಪರ್ಟಿಕ್ಯುಲರ್ ಒಬ್ರು ಅನ್ನೋದಕ್ಕಿಂತ ಇಡೀ ಕರ್ನಾಟಕದ ಜನತೆನೇ ನನ್ನನ್ನು ಅಕ್ಸೆಪ್ಟ್ ಮಾಡಿತ್ತು ಮನೆ ಮಗಳು ಅನ್ನೋ ರೀತಿ. ಆ, ಅದರಲ್ಲೂ ದರ್ಶನ್ ಫ್ಯಾನ್ಸು, ನೀವು ಗೆದ್ದಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೋಬೇಡಿ, ಆ, ನಾವಿರ್ತೀವಿ ಜೊತೆಲಿ, ನಿಮ್ ಕೈ ಈ ಒಂದ್ಸಲ ಕೈ ಹಿಡಿದ್ರೆ ಮುಗೀತು, ಯಾವತ್ತೂ ಕೈ ಬಿಡಲ್ಲ ಅನ್ನೋ ಒಂದು ಕಮೆಂಟ್ಸ್ಗಳನ್ನ ನೋಡ್ತಿದ್ದೆ, ಟ್ರಾಲ್ಸ್ಗಳನ್ನ ನೋಡ್ತಾ ಇದ್ದೆ. ಅಂಡ್ ಇವನ್ ಸುದೀಪ್ ಸರ್ ಫ್ಯಾನ್ಸ್ಗಳು ಕೂಡ, ದರ್ಶನ್ sir fans, Sudeep sir fans, entire Karnataka ಎಲ್ಲರೂ ಸಪೋರ್ಟ್ ಮಾಡಿದೆ. ಅದಕ್ಕಿಂತ ಆ- ಆ ಆಶೀರ್ವಾದದ ಮುಂದೆ ಇನ್ನೇನು ಬೇಡ ಜೀವನದಲ್ಲಿ, ಅದೊಂದೇ ಬೇಕಾಗಿರೋದು ಒಂದು ಆರ್ಟಿಸ್ಟಿಗೆ. ಆ ಒಳಗಡೆ ಇದ್ದಾಗ ನಾನು ಮಾತಾಡ್ತಿದ್ದೋ ಪ್ರತಿಯೊಂದು ಮಾತುಗಳನ್ನು ಇಷ್ಟಪಡ್ತಾ ಇದ್ರು. ಅಂಡ್ ನೀವ್ ಹೇಳ್ದಂಗೆ ಬ್ಯೂಟಿಫುಲ್ ಅಂತ ಹೇಳಿದ್ರಿ ಅಲ್ವಾ, ಅದು ನನ್ಗೆ ಒಳಗಡೆ ಒಂದ್ ಕಡೆ because ಅನ್ಸುತ್ತಲ್ವ, ಅಷ್ಟು ಮ- ಜನಗಳ ಮಧ್ಯೆ ಎಲ್ಲೋ ಒಂದ್ ಕಡೆ ನಾನ್ ಕಳ್ದೋಗ್ತಾ ಇದ್ದೀನ ಅನ್ನೋದು ಒಂದ್ ಒಂದ್ ಫೀಲಿಂಗ್ ಇತ್ತು. ಬಟ್ ಆಚೆ ಬಂದಾಗ ಕಮೆಂಟ್ಸ್ನ ನೋಡಿದಾಗ ಅಂಡ್ ಆಚೆ ಎಷ್ಟೋ ಜನದ ರಿಯಾಕ್ಷನ್ಸ್, ನೀವು ಹೋದ್ಮೇಲೆ ನಾವು ಬಿಗ್ ಬಾಸ್ನೇ ನೋಡ್ತಾ ಇಲ್ಲ, ನಿಮ್ಗೋಸ್ಕರನೇ ನೋಡ್ತಾ ಇದ್ವಿ ಅಂತಂದಿದ್ ಮಾತುಗಳೆಲ್ಲ ಖುಷಿ ಆಗತ್ತೆ. ಅಂದ್ರೆ ಅಷ್ಟು ಅಕ್ಸೆಪ್ಟ್ ಮಾಡಿದ್ರು ಅಂತ. ಆಮೇಲೆ ಹೇಳ್ದೆ, ದಯವಿಟ್ಟು ನೋಡಿ ಬಿಗ್ ಬಾಸ್ನ ಎಷ್ಟು, ಯಾಕಂದ್ರೆ ಇರೋ ಎಲ್ಲಾ ಕಂಟೆಸ್ಟೆಂಟ್ಸು ತುಂಬಾ ಕನ್ಸುಗಳನ್ನ ಹೊತ್ಕೊಂಡು ಒಳಗಡೆ ಹೋಗಿದ್ದಾರೆ, ಪ್ರೂವ್ ಮಾಡ್ಕೋಬೇಕು ಅಂತ ಎವ್ರಿ ಡೇ ಒದ್ದಾಡ್ತಿದ್ದಾರೆ. ಅಲ್ಲಿರೋರ್ಗೆ ಗೊತ್ತು ಅಲ್ಲಿ ಎಷ್ಟು ಕಷ್ಟ ಇದೆ ಒಳಗಡೆ, ನಾವು ಸರ್ವೈವ್ ಎವ್ರಿ ಡೇ ಸರ್ವೈವ್ ಆಗ್ಬೇಕು ಅಂತಾರೆ, ಅದು ನೆಕ್ಸ್ಟ್ ಲೆವೆಲ್ ಡಿಫಿಕಲ್ಟಿ. ಸೊ ಅದನ್ನ ನಿಭಾಯಿಸ್ತಾ ಇದ್ದಾರೆ ಅಂತಂದಾಗ ಅವ್ರು ಇನ್ನೂ ಸ್ಟ್ರಾಂಗ್ ಇದ್ದಾರೆ ಅಂತಂದು ದಯವಿಟ್ಟು ನೀವೆಲ್ಲರೂ ಸಪೋರ್ಟ್ ಅವ್ರಿಗೆ ಬೇಕು ಅಂತಾನೆ ನಾನು ಎಲ್ರಿಗೂ ಹೇಳಿದ್ದೀನಿ.
ಎಸ್ ಅನುಷ್ ಅವರೇ, ನಿಮ್ಗೆ ಗೊತ್ತಾ ನಮ್ಮಲ್ಲಿ ಒಬ್ಬ ಆ್ಯಂಕರ್ ಮಿಸ್ ಆಗಿದ್ದಾರೆ, ಕಾರ್ತಿಕ್ ಅಂತ.
ಹಾ.
ಅವ್ರು ನೀವು ಮೊನ್ನೆನೇ ಬರ್ತೀರಾ ಅಂತೇಳಿ ಒಳ್ಳೆ ಕಾಸ್ಟ್ಯೂಮ್ ಹಾಕೊಂಬಂದಿದ್ರು, ಒಂದು ಸಾಂಗಿಗೆ ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಎಲ್ಲ ಮಾಡ್ಕೊಂಬಂದಿದ್ರು ನಿಮ್ಮ ಜೊತೆ ಸ್ಟೆಪ್ ಹಾಕಬೇಕು ಅಂತ.
ಆ. ಹಾ. ಆ.
ಅನ್ಫಾರ್ಚುನೇಟ್ಲಿ ಅವತ್ತು ನೀವು ಬರಲಿಲ್ಲ.
ಅಯ್ಯೋ,
ಸೊ ಅವ್ರ ಬದಲಿಗೆ ಅಖಿಲೇಶ್ ಅವರು ಇದ್ದಾರೆ, ನಮ್ಮ ಇನ್ನೊಬ್ಬ ಆ್ಯಂಕರು Karthik.
ಸೋ ಸಾರಿ. ಅವ್ರ ಹೆಸರೇನು? Karthik, I'm so sorry ನಿಮಗೆ ಡಿಸಪಾಯಿಂಟ್ ಮಾಡಿದ್ದಕ್ಕೆ.
ನೆಕ್ಸ್ಟ್ ಟೈಮ್ ಧರ್ಮ ಅವರು ನಿಮ್ಮನ್ನ ಇಬ್ಬರನ್ನೂ ಕರೆಸ್ತೀವಿ, ಆವಾಗ ಬನ್ನಿ, ಆವತ್ತು ಪಕ್ಕಾ ಸ್ಟೆಪ್ ಹಾಕ್ಸೋಣ ಅವ್ರ ಜೊತೆ.
Yeah, definitely, definitely, hundred percent.
S Akhilesh, ಒಂದೆರಡು ಪ್ರಶ್ನೆ ನೀವು ಕೇಳೋದು.
Yes sir, hello.
Hi.
So question ಕೇಳೋಕ್ಕಿಂತ ಮುಂಚೆ, ಸೊ ಅನುಷ್ ಅವರು ಬಿಗ್ ಬಾಸ್ ಮನೆಗೆ ಬಂದ ಮೇಲಂತೂ ಅವರ ಕ್ಯೂಟ್ ನೇಚರ್ಗೆ ಎಲ್ಲರೂ ಕೂಡ ಫಿದಾಗ್ ಹೋಗಿದ್ದಾರೆ.
ಹ್ಮ್. ಹಾ.
ಸೊ ಈಗ ಇಷ್ಟೊಳ್ಳೆ ಮೂಮೆಂಟ್ ಅಲ್ಲಿ ನಾನು ಬರೀ ಕ್ವಶನ್ ಕೇಳೋಕ್ಕಿಂತ ಮುಂಚೆ ಕರ್ನಾಟಕದ ಎಲ್ಲ ಹುಡುಗರ ಪರವಾಗಿ ಒಂದು ರೋಸ್ ಕೊಟ್ಟು ನಿಮ್ಗೆ ಒಂದು ಪ್ರೀತಿಯಿಂದ ಮಾತಾಡ್ಸಿದ್ರೆ, so this will be the most best moment ಆಗಿರುತ್ತೆ.
Thank you, thank you, thank you so much, thank you, <laughs>
Thank you so much. So ಎಲ್ಲ ಕರ್ನಾಟಕದ ಎಲ್ಲ ಹುಡುಗರ ಪರವಾಗಿ ಕೊಟ್ಟಿದ್ದೀನಿ, ಯಾರ್ಯಾರು ಹುಡ್ಕೊಂಡಿರೋ ಗೊತ್ತಿಲ್ಲ. So I'm happy. Yes ma'am, thank you.
thank you so much. Red roses. <laughs>
ಪಾಪ ಇಷ್ಟು ರೋಸ್ಗಳಲ್ಲಿ ನಮ್ಮ ರಾಮ್ಗೆ ಒಂದೋ ಎರಡೋ ರೋಸ್ ಸಿಗಬೇಕಿತ್ತು. ಅವರು ಪಾಪ ಕೊನೆಯಲ್ಲಿ ಪ್ರಪೋಸ್ ಮಾಡೋಣ ಅಂತಿದ್ರು. ಅಖಿಲೇಶ್ ನೋಡಿದ್ರೆ ಐದು ರೋಸ್ ತಂದು ಕೊಟ್ಬಿಟ್ರು.
You broke Ram's heart, Akhilesh.
ಸಿಕ್ಕಿದ chance.
That's okay. Okay, start questions please.
Yes, so welcome welcome.
ಕೊಡಿ ಕೊಡಿ. Thank you, thank you so much.
So ಕ್ವಶನ್ಗಿಂತ ಮುಂಚೆ ಬಿಗ್ ಬಾಸ್ ಮನೇಲಿ ನೀವಿದ್ರಿ, ಬಹಳ ತುಂಬಾ ಎಂಜಾಯ್ ಮಾಡಿದ್ರಿ.
ಹಾ ಹ್ಮ್ ಹ್ಮ್ ಹ್ಮ್
ಬಿಗ್ ಬಾಸ್ ಮನೆಯಲ್ಲಿ ಇದು ಬಿಗ್ ಬಾಸ್ ಈ ವಾರದ ಮನೆಯ ಕ್ಯಾಪ್ಟನ್ ಆಗಿ ಅನುಷಾ ನೇಮಕ ಆಗಿದ್ದಾರೆ. ಈ ಧ್ವನಿ ಬಂದಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ರಿ?
ಓ, ನನಗೆ ಹೆಂಗ ಅನ್ನಿಸ್ತಾ ಇದೆ ಅಂದ್ರೆ, ನೀವು ತುಂಬಾ ಖುಷಿ ಪಡಿಸ್ತಾ ಇದ್ದೀರಾ ನನಗೆ. ಅಲ್ಲಂತೂ ಕೇಳಿಸ್ಕೊಂಡ್ಲಿಲ್ಲ. ಇವಾಗ ಸಡನ್ ಆಗಿ ನಾನು ಒಂದ್ ಸೆಕೆಂಡ್ ಬಿಗ್ ಬಾಸ್ ಮನೇಲಿ ಇದ್ದೀನ ಅನ್ನೋ ತರ ಅಲರ್ಟ್ ಬಂತು ನನಗೆ. ಆ ತರ ಅನ್ಸ್ಬಿಟ್ಟಿದ್ರೆ ಕುಂಡಾಡ್ಬಿಡ್ತಿದ್ದೆ. ಇವಾಗ ಹೇಳಿ ಏನ್ ಪ್ರಯೋಜನ? ಅಟ್ಲೀಸ್ಟ್ ನೀವು ಅಲ್ಲಿ ಅಂತೂ ಆಗ್ಲಿಲ್ಲ, ಆ ಒಂದು ವಾಯ್ಸ್ ಕೇಳಲ್ಲ, ಇಲ್ಲಾದ್ರೂ ಕೇಳಿದ್ನಲ್ಲ, ತುಂಬಾ ಖುಷಿ ಆಗ್ತಿದೆ. Thank you Akhilesh.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.